ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥ ಮನೆಮದ್ದು ಆಹಾರ ಪದ್ಧತಿಯನ್ನು ನೋಡೋಣ. ಈ ಇನ್ಫಾರ್ಮೇಶನ್ ನೋಡಿ ನಿಮ್ಮ ಮಲಬದ್ಧತೆ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಇಲ್ಲಿ ನಿಮಗೆ ಸಿಗ್ತದೆ. ಪೆರಿಸ್ಟಾಟಲ್ ಮೂಮೆಂಟ್ ಅಂತ ಕರೀತಾರೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಅಲ್ಲಿರ್ತಕ್ಕಂಥ ವಾತ ದೋಷಗಳನ್ನ, ಪಿತ್ತ ದೋಷಗಳನ್ನ, ಕಫ ದೋಷಗಳನ್ನ ಸಮತೋಲನಕ್ಕೆ ತರಬೇಕು. Fast food, junk food, bakery ಪದಾರ್ಥ ಇವೆಲ್ಲ ಬಿಡಬೇಕು. ಪೋಷಕಾಂಶಗಳ ಸಮತೋಲನದಿಂದಾಗಿ ನಮ್ಮ ಕರುಳಿನಲ್ಲಿ ಒಂದು ಜೀವಶಕ್ತಿ ಪೆರಿಸ್ಟಾಟಲ್ ಮೂಮೆಂಟ್ ಸರಿಯಾಗಿ ಕೆಲಸ ಮಾಡುತ್ತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyasri channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮುರಕಟ್ಟಿ. ಆತ್ಮೀಯರೇ, ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮಲಬದ್ಧತೆಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ ಮನೆಮದ್ದು ಆಹಾರ ಪದ್ಧತಿಯನ್ನು ನೋಡೋಣ. ಆತ್ಮೀಯರೇ, ಮಲಬದ್ಧತೆಗೆ ಹಲವಾರು ವಿಡಿಯೋಗಳು ನೀವು ನೋಡಿರ್ಬೋದು. ಆದರೆ ಈ ಇನ್ಫಾರ್ಮೇಶನ್ ನೋಡಿ ನಿಮ್ಮ ಮಲಬದ್ಧತೆ ಸಮಸ್ಯೆಗೆ ಸಂಪೂರ್ಣ ಪರಿಹಾರ ಇಲ್ಲಿ ನಿಮಗೆ ಸಿಗ್ತದೆ. ಯಾಕಂದ್ರೆ ಕೇವಲ ಏನೋ ಒಂದು ಮನೆ ಮದ್ದು ಮಾಡಿಕೊಂಡು ಒಂದು ತಿಂಗಳು ಎರಡು ತಿಂಗಳು ಮಾಡಿ ಅದರಿಂದ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಇಲ್ಲ. ಮುಖ್ಯವಾಗಿ ಕರುಳಿನಲ್ಲಿ ಜೈವಿಕ ಶಕ್ತಿ, ಪೆರಿಸ್ಟಾಟಲ್ ಮೂಮೆಂಟ್ ಅಂತ ಕರೀತಾರೆ, ಅದನ್ನು ಬ್ಯಾಲೆನ್ಸ್ ಮಾಡಬೇಕು. ಅಲ್ಲಿರ್ತಕ್ಕಂಥ ವಾತ ದೋಷಗಳನ್ನ, ಪಿತ್ತ ದೋಷಗಳನ್ನ, ಕಫ ದೋಷಗಳನ್ನ ಸಮತೋಲನಕ್ಕೆ ತರಬೇಕು. ಅಲ್ಲಿರ್ತಕ್ಕಂಥ ಆ ಪ್ರಭಾವ ಶಕ್ತಿಯನ್ನ, ಗುಣತಃ, ಕರ್ಮತಃ, ಪ್ರಭಾವತಃ ಅಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಕೂಡ ನಾವು ಸರಿಪಡಿಸ್ಬೇಕು. ಕರುಳಿನ ಗುಣ ಗುಣಧರ್ಮವನ್ನ, ಕರುಳಿನ ಪ್ರಭಾವ ಧರ್ಮವನ್ನ, ಕರುಳಿನ ಎಲ್ಲ ಆ ಒಂದು ಜೀವಕೋಶಗಳ ಶಕ್ತಿಯನ್ನ ನಾವು ಸರಿಪಡಿಸಿದ್ರೆ ಮಾತ್ರ ಮಲಬದ್ಧತೆ ಸಮಸ್ಯೆ ಪರಿಹಾರನೇ ಹೊರತು ಏನೋ ಒಂದು ಮನೆ ಮದ್ದು ಮಾಡ್ಕೊಳ್ಳೋದ್ರಿಂದ ಆಗೋದಿಲ್ಲ. ಅದರ ವೈಜ್ಞಾನಿಕ ವಿಚಾರಗಳನ್ನ, ನಮ್ಮ ಆಯುರ್ವೇದ ಶಾಸ್ತ್ರಬದ್ಧವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ನೋಡೋದಾದ್ರೆ, ಬಹಳ ಮುಖ್ಯವಾಗಿ ಅಪಾನವಾಯು ಕ್ರಿಯಾಶೀಲವಾಗಿರ್ಬೇಕು, ಸಮಾನವಾಯು ಕ್ರಿಯಾಶೀಲವಾಗಿರ್ಬೇಕು. ಜೀರ್ಣಶಕ್ತಿ ಸರಿಯಾಗಾದ್ರೆ ಮಲಬದ್ಧತೆ ಸಮಸ್ಯೆ ಬರೋದಿಲ್ಲ. ಆ ಮಲಬದ್ಧತೆ ಸಮಸ್ಯೆ ಬರಲಿಕ್ಕೆ ಜೀರ್ಣಶಕ್ತಿಯ ಒಂದು ಸಮಸ್ಯೆಗಳು ಮೂಲ ಕಾರಣ. ಕೇವಲ ಅಪಾನವಾಯುವಲ್ಲ, ಅಪಾನವಾಯು ಸಮಾನವಾಯು ಎರಡೂ ಸಹಜ ಸ್ಥಿತಿಯಲ್ಲಿರಬೇಕು. ಆ ಸಮಾನವಾಯು ಪಾಚಕ ಪಿತ್ತ ಹಾಗೂ ಕ್ಲೇದಕ ಕಫ ಇವೆಲ್ಲವನ್ನು ಸಮತೋಲನದಲ್ಲಿ ಇಡಿಸೋದ್ರ ಇರೋದ್ರ ಜೊತೆಗೆ ಅಪಾನವಾಯುವನ್ನು ನಾವು ಸರಿಯಾಗಿ ಕ್ರಿಯಾಶೀಲವಾಗಿ ಇಟ್ಕೊಳ್ಳೋದ್ರಿಂದ ನಮ್ಮಲ್ಲಿ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಸಿಗ್ತದೆ. ಇವೆಲ್ಲ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ನಮ್ಮ ಆಹಾರ ಪದ್ಧತಿ ಸರಿಯಾಗಿರಬೇಕು. Fast food, junk food, bakery ಪದಾರ್ಥ ಇವೆಲ್ಲ ಬಿಡಬೇಕು. ಗುಟ್ಕಾ, ತಂಬಾಕು, ಸಾರಾಯಿ, ಆಮೇಲೆ ಮಾಂಸಾಹಾರ ಇವೆಲ್ಲವನ್ನು ಬಿಡಬೇಕು. ಚಹಾ, ಕಾಫಿ ವರ್ಜ. ಹೀಗೆ ಇವೆಲ್ಲ ಆಹಾರ ಪದ್ಧತಿಯಿಂದ ದೂರ ಇದ್ರೆ ಮಾತ್ರ ಮಲಬದ್ಧತೆಗೆ ಪರಿಹಾರ, ಇಲ್ಲಾಂದ್ರೆ ಇಲ್ಲ. ರಾತ್ರಿ ಆರು ಗಂಟೆ ಒಳಗಡೆ ಆಹಾರ ಸೇವನೆ ಮಾಡಬೇಕು. ತುಂಬಾ ಕಡಿಮೆ ಆಹಾರ ತಿನ್ನಬೇಕು ರಾತ್ರಿ.
ಆಹಾರದಲ್ಲಿ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ನಷ್ಟು ಸೊಪ್ಪು, ತರಕಾರಿ, ಹಣ್ಣುಗಳು ಸೇರಿರಬೇಕು. ಫೈಬರ್ನ ಅಂಶ ಬೇಕು ಮುಖ್ಯವಾಗಿ. ಫೈಬರ್ ಕೊರತೆಯಿಂದ ಮಲಬದ್ಧತೆ. ಪೋಷಕ ಸತ್ವಗಳಲ್ಲಿ vitamins, minerals, protein, carbohydrate, fibre ಇವೆಲ್ಲ ಸಮತೋಲನವಾಗಿರ್ಬೇಕಂದ್ರೆ ಎಪ್ಪತ್ತು ಪರ್ಸೆಂಟ್ ಸೊಪ್ಪು, ತರಕಾರಿ, ಹಣ್ಣು ತಿನ್ನಬೇಕು. ಪೋಷಕಾಂಶಗಳ ಸಮತೋಲನದಿಂದಾಗಿ ನಮ್ಮ ಕರುಳಿನಲ್ಲಿ ಒಂದು ಜೀವಶಕ್ತಿ, ಪೆರಿಸ್ಟಾಟಲ್ ಮೂವ್ಮೆಂಟ್ ಸರಿಯಾಗಿ ಕೆಲಸ ಮಾಡುತ್ತೆ. ಇದರಿಂದ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ದೊರೀತದೆ. ಅದಕ್ಕೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನ ನೀವು ಸಮರ್ಪಕವಾಗಿ ತಿನ್ನಬೇಕು. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಇವುಗಳ ಸೇವನೆ ಅತ್ಯಂತ ಅಗತ್ಯ ಮಲಬದ್ಧತೆ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ. ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆ ಒಳಗಡೆ ಮಲಗಬೇಕು, ಬೆಳಗ್ಗೆ ನಾಲ್ಕೈದು ಗಂಟೆ ಒಳಗಡೆ ಏಳಬೇಕು. ಇಲ್ಲ ಅಂದ್ರೆ ಮಲಬದ್ಧತೆ ಸಮಸ್ಯೆ ಗುಣ ಆಗುದಿಲ್ಲ. ಗ್ರಹಣಿ ರೋಗ ಮಹಾರೋಗ ಅಂತ ಕರೆದಿದ್ದಾರೆ ಆಯುರ್ವೇದದಲ್ಲಿ. ಮಹಾರೋಗ, ದೊಡ್ಡ ರೋಗ ಇದು, ದೊಡ್ಡ ರೋಗ, ಕ್ಯಾನ್ಸರ್ಗಿಂತ ದೊಡ್ಡ ರೋಗ. ಯಾಕಂದ್ರೆ ಕ್ಯಾನ್ಸರ್ ಅಂತ ಸಮಸ್ಯೆಗಳು ಬರ್ಲಿಕ್ಕೆ ಈ ಗ್ರಹಣಿನೇ ಮುಖ್ಯವಾಗಿರ್ತಕ್ಕಂಥ ಕಾರಣ, ಮಲಬದ್ಧತೆನೇ ಮುಖ್ಯವಾಗಿರ್ತಕ್ಕಂಥ ಕಾರಣ. ಇದರಲ್ಲಿ ಕ್ರೂರ ಕೋಷ್ಠ, ಮೃದು ಕೋಷ್ಠ, ಮಧ್ಯಮ ಕೋಷ್ಠ ಅಂತೆಲ್ಲ ಬರ್ತವೆ. ಕ್ರೂರಾತಿ ಕ್ರೂರ ಕೋಷ್ಠ ಇದ್ರೆ ಅದನ್ನ ನಿವಾರಣೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಮೃದು ಮತ್ತು ಮಧ್ಯಮ ಕೋಷ್ಠಗಳನ್ನ ನಿವಾರಣೆ ಮಾಡ್ಲಿಕ್ಕೆ ಮನೆ ಮದ್ದುಗಳನ್ನು ಬಳಸ್ಬೋದು. ಕ್ರೂರ ಕೋಷ್ಠ ಇದ್ರೆ ಅದರ ನಿವಾರಣೆಗೆ ನೀವು ಪಂಚಕರ್ಮ ಚಿಕಿತ್ಸೆನ ಪದೇ ಪದೇ ತೆಗೆದುಕೊಳ್ಬೇಕಾಗ್ತದೆ. ಬಸ್ತಿ ಕರ್ಮ ಚಿಕಿತ್ಸೆ, ವಿರೇಚನ ಕರ್ಮ ಚಿಕಿತ್ಸೆಗಳನ್ನ ತೆಗೆದುಕೊಳ್ಬೇಕಾಗ್ತದೆ. ಹೀಗೆ ಸರಿಯಾದ ಕ್ರಮದಲ್ಲಿ ನಾವು ಮಲಬದ್ಧತೆಗೆ ಪರಿಹಾರವನ್ನು ಕಂಡುಕೊಳ್ಳೋದ್ರಿಂದ ಆ ಸಮಸ್ಯೆಯಿಂದ ಸಂಪೂರ್ಣ ಹೊರಗಡೆ ಬರ್ಬೋದು. ಆಹಾರ ಪದ್ಧತಿ, ಜೀವನ ಪದ್ಧತಿ ನಾ ಹೇಳ್ದಂಗೆ ಮಾಡಿದ್ರೆ ಮಾತ್ರ ಉಪಯೋಗ ಆಗುತ್ತೆ, ಇಲ್ಲಾಂದ್ರೆ ಯಾವ ಮನೆ ಮದ್ದುಗಳು ಉಪಯೋಗ ಆಗೋದಿಲ್ಲ. ಆಮೇಲೆ ಆತ್ಮೀಯರೇ, ಕೆಲವೊಂದಿಷ್ಟು ಯೋಗಾಭ್ಯಾಸಗಳು ನೀವು ಮಾಡಲೇಬೇಕು. ಮಂಡೂಕಾಸನ, ಪವನ ಮುಕ್ತಾಸನ, ಆಮೇಲೆ ಸೂರ್ಯ ನಮಸ್ಕಾರ, ವಕ್ರಾಸನ, ಹಾಗೇನೆ ಆ ಮತ್ಸ್ಯೇಂದ್ರಾಸನ, ಮಕರಾಸನ, ಇವಿಷ್ಟು ಆಸನಗಳು ನೀವು ಮಾಡಬೇಕು. ಮೊದಲು ಸೂರ್ಯ ನಮಸ್ಕಾರ ಮಾಡಿ, ಆಮೇಲೆ ಇವೆಲ್ಲ ಆಸನಗಳು ಮಾಡಿ, ಕೊನೆಗೆ ಮಕರಾಸನ ಮಾಡಿ, ಅದಾದ್ಮೇಲೆ ಅಪಾನ ಮುದ್ರೆಯಲ್ಲಿ ಕಪಾಲಭಾತಿ. ಅಪಾನ ಮುದ್ರೆ ಮಲಬದ್ಧತೆ ಸಮಸ್ಯೆಗೆ the best ಮುದ್ರೆ. ಈ ಮುದ್ರೆಯಲ್ಲಿ ನೀವು ಕಪಾಲಭಾತಿ ಅಭ್ಯಾಸವನ್ನ ಮಾಡೋದ್ರಿಂದ ಬಹಳ ಬೇಗ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ. ಇದು ಕರುಳಿನಲ್ಲಿರ್ತಕ್ಕಂಥ ಆ ಪೆರಿಸ್ಟಾಟಲ್ ಮೂಮೆಂಟ್ ಅನ್ನ ಕ್ಲೇದಕ, ಕಫ, ಪಾಚಕ, ಪಿತ್ತ, ಸಮಾನ ವಾಯು, ಅಪಾನ ವಾಯು ಇವೆಲ್ಲವನ್ನು ಸಮಾನ ಮಾಡ್ತಕ್ಕಂಥ, ಸಹಜ ಸ್ಥಿತಿಗೆ ತರ್ತಕ್ಕಂಥ, ರೀಪ್ರೋಗ್ರಾಮ್, ರೀಬ್ಯಾಲೆನ್ಸ್ ಮಾಡ್ತಕ್ಕಂಥ ಶಕ್ತಿ ಅಪಾನ ಮುದ್ರೆಗಿದೆ ಹಾಗೂ ಕಪಾಲಭಾತಿ ಪ್ರಾಣಾಯಾಮಕ್ಕಿದೆ.
ಅಪಾನ ಮುದ್ರೆಯಲ್ಲಿ ಮೊದಲು ಒಂದು ಹತ್ತು ನಿಮಿಷ ಮಾಡಿ, ಆಮೇಲೆ ಸಮಾನ ಮುದ್ರೆಯಲ್ಲಿ ಹತ್ತು ನಿಮಿಷ ಅಭ್ಯಾಸ ಮಾಡಿ. ಇದನ್ನ ಪ್ರಾಣ ಮುದ್ರೆಯಲ್ಲಿ ಕೂಡ ಒಂದು ಹತ್ತು ನಿಮಿಷ ಅಭ್ಯಾಸ ಮಾಡಿ. ಈ ಮೂರು ಮುದ್ರೆಗಳಲ್ಲಿ ಹತ್ತು ಹತ್ತು ನಿಮಿಷ ಅರ್ಧ ಗಂಟೆ ಕಪಾಲಭಾತಿ ಮಾಡಿದ್ರೆ ಅದ್ಭುತವಾಗಿ. ಈ ಕಪಾಲಭಾತಿ ಪ್ರಾಣಾಯಾಮವನ್ನ ಬೆಳಿಗ್ಗೆ ಖಾಲಿ ಹೊಟ್ಟೆಲೇ ಮಾಡಬೇಕು, ಆಹಾರ ಇರಬಾರ್ದು ಹೊಟ್ಟೆಲಿ. ಯೋಗಾಭ್ಯಾಸ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಬಹಳ ಮುಖ್ಯ. ಹೊಟ್ಟೆ ತುಂಬ ಊಟ ಮಾಡಿ ಯೋಗ ಮಾಡೋದಲ್ಲ, ಹೀಗೆ ಮಾಡ್ಬೇಕು. ಸಾಯಂಕಾಲ ಆದ್ರೆ ಮಧ್ಯಾಹ್ನದ ಆಹಾರ ಆಗಿ ಆರು ತಾಸು ಗ್ಯಾಪ್ ಇರ್ಬೇಕು. ಅಂದ್ರೆ ನೀವು ಒಂದ್ ಗಂಟೆಗೆ ಊಟ ಮಾಡಿದ್ರೆ ಆರು ಗಂಟೆಗೆ ನೀವು ಯೋಗ ಮಾಡ್ಬೋದು. ಹೀಗೆ ಮಾಡಿ ಆರು ಏಳು ಗಂಟೆಗೆ ಆರು ತಾಸು ಗ್ಯಾಪ್ ಹೀಗೆ ಮಾಡ್ಬೋದು. ಅದರ ಜೊತೆಗೆ ಆ ಮತ್ತೇನಂತ ಹೇಳಿದ್ರೆ ಕಪಾಲಭಾತಿ, ಅನುಲೋಮ ವಿಲೋಮ ಪ್ರಾಣಾಯಾಮ. ಎಡಗಡೆ ಬಿಡಬೇಕು, ಎಡಗಡೆ ತೆಗೆದುಕೊಳ್ಬೇಕು, ಬಲಗಡೆ ಬಿಡಬೇಕು, ಬಲಗಡೆ ತೆಗೆದುಕೊಳ್ಬೇಕು, ಮತ್ತೆ ಎಡಗಡೆ ಬಿಡಬೇಕು, ಎಡಗಡೆ ತೆಗೆದುಕೊಳ್ಳೋದು, ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಅಭ್ಯಾಸವನ್ನು ಮಾಡೋದು ಅನುಲೋಮ ವಿಲೋಮ. ಇದರಿಂದ ಏನಾಗುತ್ತೆ, ಮನಸ್ಸು ಪ್ರಸನ್ನವಾಗುತ್ತೆ. ಕಾನ್ಸ್ಟಿಪೇಷನ್, I B ಎಸ್ಗೆ ಮಾನಸಿಕ ಸಮಸ್ಯೆಗಳು ಮುಖ್ಯ ಕಾರಣ ಅಂತ ಹೇಳ್ತಾರೆ. It is a mental disease ಅಂತಾನೂ ಕೂಡ, ಡಿಸಾರ್ಡರ್ ಅಂತಾನೂ ಕರೀತಾರೆ I B S ಅನ್ನ. Irritable bowel syndrome, I B D, irritable bowel disease. ಅದಕ್ಕೆ ಕಪಾಲಭಾತಿ ಮಾಡೋದು, ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ, ಕಪಾಲಭಾತಿ ಅಂದ್ರೆ ಮೆದುಳಿಗೆ ಶಕ್ತಿಯನ್ನು ಒದಗಿಸ್ತಕ್ಕಂಥ ಪ್ರಾಣಾಯಾಮ, ಅನುಲೋಮ ವಿಲೋಮ ಮನಸ್ಸನ್ನ ದೇಹವನ್ನ ಪ್ರಸನ್ನಗೊಳಿಸ್ತಕ್ಕಂಥ ಪ್ರಾಣಾಯಾಮ. ಇವೆಲ್ಲ ಪ್ರಾಣಾಯಾಮ ಮಾಡೋದ್ರಿಂದ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಸ್ಗಳು ದೂರ ಆಗ್ತವೆ, ದೇಹ ಮತ್ತು ಮನಸ್ಸುಗಳ ಕನೆಕ್ಷನ್ ಚೆನ್ನಾಗಾಗುತ್ತೆ. ಇದರಿಂದ ಮೆದುಳು ಮತ್ತು ದೇಹದ ಒಳಗಡೆ ಸರಿಯಾದ ಬ್ಯಾಲೆನ್ಸಿಂಗ್ ಆಗೋದ್ರ ಮೂಲಕವಾಗಿ ನಮ್ಮ ಕರುಳಿನಲ್ಲಿರ್ತಕ್ಕಂಥ ಎಲ್ಲ ಆ ಒಂದು ಪ್ರೋಗ್ರಾಮಿನ ಸಮಸ್ಯೆಗಳನ್ನ ನಾವು ಆ ಸಮಸ್ಯೆಗಳನ್ನ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೋದು. ಹೀಗೆ ಈ ಒಂದು ಪ್ರಯೋಗವನ್ನು ನೀವು ಮಾಡಿ. ಜೊತೆಗೆ ಆ ಮತ್ತೊಂದು ಆ ಪ್ರಯೋಗವನ್ನು ನೀವು ಮಾಡ್ಬೋದು, ಭ್ರಾಮರಿ ಪ್ರಾಣಾಯಾಮ. ಇದರಿಂದನೂ ಕೂಡ ಮೈಂಡು ಏನಾಗ್ತದೆ, ಕೂಲ್ ಅಂಡ್ ಕಾಮ್ ಆಗಿರ್ತದೆ. ಇದೊಂದು ಹತ್ತು ನಿಮಿಷ ಮಾಡಿ. ಈ ಪ್ರಾಣಾಯಾಮ, ಈ ಯೋಗಾಸನ, ಆಹಾರ ಪದ್ಧತಿಯಲ್ಲಿ ಸರಿಯಾಗಿ ನಾ ಹೇಳಿರ್ತಕ್ಕಂಥ ಬ್ಯಾಲೆನ್ಸಿಂಗು, ಜೀವನ ಕ್ರಮ ಸರಿಯಾಗಿ ಮಾಡ್ಕೊಳ್ಳಿ. ಮೂರು ತಿಂಗಳಲ್ಲಿ ನಿಮ್ಗೆ ಎಂಥದೇ ಮಲಬದ್ಧತೆ ಸಮಸ್ಯೆ ಇದ್ರೂ ಗುಣ ಆಗಲೇಬೇಕು. ಅದಕ್ಕೆ ನೀವು ಸುಮ್ಮನೆ ಏನೇ ಔಷಧಿ ತೆಗೆದುಕೊಂಡ್ರೂ ಉಪಯೋಗ ಇಲ್ಲ. ಸರಿಯಾಗಿ ತಿಳ್ಕೊಳ್ಳಿ. ಚಹಾ ಕಾಫಿ ಬದಲು ಕಷಾಯ ಕುಡೀರಿ. ಜೀರಿಗೆ ಕಷಾಯ ಕುಡಿಬೋದು, ಶುಂಠಿ ಕಷಾಯ ಕುಡಿಬೋದು, ಧನಿಯಾ ಕಷಾಯ ಕುಡಿಬೋದು, ಓಂ ಕಾಳಿನ ಕಷಾಯ ಕುಡಿಬೋದು. ಇವೆಲ್ಲ ಜೀರ್ಣಾಂಗ ವ್ಯವಸ್ಥೆಗೆ ಒಳ್ಳೆಯ ಶಕ್ತಿ ತುಂಬುತ್ತವೆ ಮತ್ತು ಕರಳನ್ನು ಸ್ವಚ್ಛ ಮಾಡ್ತಕ್ಕಂಥ ಔಷಧಿಯಾಗಿ ಕೆಲಸ ಮಾಡ್ತವೆ.
ಬಿಸಿ ನೀರಿನಲ್ಲಿ ನಿಂಬೆ ಹಣ್ಣನ್ನು ಹಾಕೊಂಡು ಕುಡಿಬೋದು. ಆಮೇಲೆ ಬೆಳಗ್ಗೆದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿಬೋದು. ರಾತ್ರಿ ಮಲಗೋ ಸಂದರ್ಭದಲ್ಲಿ ಬಿಸಿ ಬಿಸಿ ಹಾಲಿನಲ್ಲಿ ಒಂದು ಮೂರು ಚಮಚದಷ್ಟು ಆ ಹರಳೆಣ್ಣೆಯನ್ನು ಹಾಕಿ ಸೇವನೆ ಮಾಡ್ಬೋದು. ನಿರಂತರವಾಗಿ ಮೂರು ತಿಂಗಳು ಮಾಡ್ಬೋದು ಇದನ್ನ. ಹೀಗೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ. ಇವೆಲ್ಲ ಮನೆ ಮದ್ದುಗಳು, ಕಷಾಯಗಳು, ಜ್ಯೂಸ್ಗಳು, ಸೋರೆಕಾಯಿ ಜ್ಯೂಸು, ಬೂದು ಕುಂಬಳಕಾಯಿ ಜ್ಯೂಸು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು. ಬೆಳಗ್ಗೆ ಕಷಾಯ ಬೆಳಗ್ಗೆ, ರಾತ್ರಿ ಆ ಆಹಾರಕ್ಕಿಂತ ಮೊದಲು ಕಷಾಯ ಕುಡಿಬೋದು. ಆಮೇಲೆ ಆಹಾರದ ನಂತರ ಬಿಸಿ ಹಾಲಿನಲ್ಲಿ ಹರಳೆಣ್ಣೆ ಹಾಕಿ ಸೇವನೆ ಮಾಡೋದು. ಇದಿಷ್ಟೆಲ್ಲ ಮಾಡಿ. ಮತ್ತೆ ಕೆಲವೊಂದಿಷ್ಟು ತ್ರಿಫಲ ಚೂರ್ಣ ಅಂತ ಸಿಗ್ತದೆ, ಅದನ್ನಾದ್ರೂ ಬಳಸ್ಬೋದು. ಆಮೇಲೆ ಆ ಇದೇನು ಬರ್ತದೆ ಅಂತ ಹೇಳಿದ್ರೆ ಸೋನಾಮುಖಿ ಅಂತ ಬರ್ತದೆ. ಸೋನಾಮುಖಿ ಎಲೆಗಳು, ಅವನೊಂದು ಒಂದು ಹತ್ತು ಹದಿನೈದು ಎಲೆಗಳನ್ನ ಅಗದಗದು ತಿಂದು ಒಂದು ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ರೆ ಆ ನಿಮಗೆ ಮಲ ಬೆಳಗ್ಗೆ ಎದ್ದು ಬಹಳ ಕ್ಲೀನಾಗಿ ಆಗ್ತದೆ, ಸ್ವಚ್ಛಾಗಿ ಆಗ್ತದೆ. ರಾತ್ರಿ ಮಾಡ್ಬೇಕು ಇದನ್ನ. ಅದನ್ನ ಆ, ತಿಂದಾಗ ಕೆಲವು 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 ಜನರಿಗೆ ತುಂಬಾ ಕ್ರ್ಯಾಂಪ್ಸ್ ಬರುತ್ತೆ. ಅದಕ್ಕಾಗಿ ಒಂದು ಅರ್ಧ ಚಮಚ ಸೈಂಧವ ಲವಣವನ್ನು ಕೂಡ ಬಿಸಿನೀರನ್ನ ಹಾಕಿ ಸೇವನೆ ಮಾಡ್ಬೋದು ಅದನ್ನ ತಗೊಂಡ್ಮೇಲೆ. ಹೀಗೆ ಇವೆಲ್ಲಾ ಮನೆ ಮದ್ದುಗಳನ್ನ ಬಳಸ್ಬೋದು. ಜೊತೆಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕಂಪ್ಲೀಟ್ ಕರಳನ್ನು ಕ್ಲೀನ್ ಮಾಡ್ಲಿಕ್ಕೆ ಒಂದು ಮೂವತ್ತು ನಲವತ್ತು ಎಮ್ ಎಲ್ ನಷ್ಟು ಅಲೋವೆರಾ ಜ್ಯೂಸನ್ನ ಒಂದ್ ಚಮಚ ಹರಿತಕಿ ಚೂರ್ಣವನ್ನು ಹಾಕಿ ಸೇವನೆ ಮಾಡಬೇಕು. ಅದಾದ್ಮೇಲೆ ಪ್ರತಿ ಗಂಟೆಗೆ ಒಂದ್ಸರಿ ಒಂದೊಂದು ಗ್ಲಾಸ್ ಒಂದೊಂದು ಗ್ಲಾಸ್ ಬಿಸಿನೀರು ಕುಡಿತಾ ಇರಬೇಕು. ಬೆಳಗ್ಗೆ ಆರು ಗಂಟೆಗೆ ತಗೊಂಡ್ರೆ, ಏಳು ಗಂಟೆಗೆ ತಗೊಂಡ್ರೆ ಒಂದು ಮಧ್ಯಾಹ್ನ ಒಂದ್ ಎರಡು ಗಂಟೆವರೆಗೂ ಭೇದಿ ಆಗುತ್ತೆ, ಒಂದು ಹತ್ತು ಇಪ್ಪತ್ತು ಸಲ ಭೇದಿ ಆಗುತ್ತೆ. ಇದರಿಂದ ಕೂಡ ಕರಳು ಸ್ವಚ್ಛ ಆಗುತ್ತೆ. ಇದನ್ನು ಮೂರು ತಿಂಗಳಿಗೆ ಒಂದ್ಸರಿ ಮಾಡ್ಬೋದು. ಪ್ರತಿನಿತ್ಯ ನೀವೇನ್ ಮಾಡ್ಬೋದು ಅಂದ್ರೆ ಬೆಳಗ್ಗೆ ಸಂಜೆ ಹೊಟ್ಟೆ ಕ್ಲೀನ್ ಮಾಡ್ಲಿಕ್ಕೆ ಒಂದು ಹತ್ತು ಎಮ್ ಎಲ್ ಅಲೋವೆರಾ ಜೆಲ್, ಅದರಲ್ಲಿ ಅರ್ಧ ಚಮಚ ಹರಿತಕಿ ಚೂರ್ಣವನ್ನು ಹಾಕಿ ಬೆಳಗ್ಗೆ ಸಂಜೆ ಒಂದು ಮೂರು ತಿಂಗಳು ತೆಗೆದುಕೊಳ್ಳೋದ್ರಿಂದನೂ ಕೂಡ ಮಲಬದ್ಧತೆ ಸಮಸ್ಯೆ ಗುಣ ಆಗುತ್ತೆ. ಇಷ್ಟೆಲ್ಲ ಮನೆ ಮದ್ದುಗಳನ್ನ ಹೇಳಿದೆ. ಇದರಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೆ, ಯಾವ್ದು ಸುಲಭವಾಗಿ ಸಿಗುತ್ತೆ ಅದು ಮಾಡ್ಕೊಳ್ಳಿ. ಇಷ್ಟೆಲ್ಲ ಮಾಡಿದಾಗ್ಲೂ ಕೂಡ ಸಮಸ್ಯೆ ನಿಯಂತ್ರಣಕ್ಕೆ ಬರ್ತಾ ಇಲ್ಲ ಅಂದ್ರೆ ತಾವು ಒಂದು ಬಾರಿ ನಿಮ್ಮ ಪ್ರಕೃತಿ ಪರೀಕ್ಷೆಯನ್ನು ಮಾಡ್ಕೋಬೇಕು, ನಾಡಿ ಪರೀಕ್ಷೆಯನ್ನು. ನಮ್ಮ ಆಶ್ರಮದಲ್ಲಿ ನಾವು ನಾಡಿ ಪರೀಕ್ಷೆ ಮಾಡಿ ಯಾವ ದೋಷ ಅಸಮತೋಲನವಾಗಿದೆ ಅಂತ ನೋಡಿ ಅದಕ್ಕೆ ಪಂಚಕರ್ಮ ಚಿಕಿತ್ಸೆನ ಕೊಡ್ತೇವೆ. ಆ ಪಂಚಕರ್ಮ ಚಿಕಿತ್ಸೆ ತೆಗೆದುಕೊಳ್ಳೋದ್ರಿಂದ ಮಲಬದ್ಧತೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಪಂಚಕರ್ಮ ಚಿಕಿತ್ಸೆ ನಂತರ ಜೀವನ ಕ್ರಮನೂ ಬಹಳ ಮುಖ್ಯ. ಅದಕ್ಕೆ ನಿಮ್ಮ ಆ, ಊರುಗಳಲ್ಲಿ ಯಾರು ಪರಿಪೂರ್ಣ ನಾಡಿ ಪರೀಕ್ಷೆ ಮಾಡತಕ್ಕಂಥ ಜ್ಞಾನ ಇರೋರಿದ್ರೆ ಅಂಥವ್ರ ಹತ್ರ ನಾಡಿ ಪರೀಕ್ಷೆಯನ್ನು ಮಾಡಿಕೊಂಡು ಪಂಚಕರ್ಮ ತೆಗೆದುಕೊಳ್ಬೋದು. ಇಲ್ಲಾಂದ್ರೆ ತ ನಮ್ಮ ಆಶ್ರಮದಲ್ಲೂ ಕೂಡ ತಾವು ಆ ಒಂದು ಚಿಕಿತ್ಸೆಯನ್ನು ಪಡ್ಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ಚಾನಲ್ Subscribe ಮಾಡಿ. ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯ ಶಿಬಿರ ಇದೆ, ನಾವೇ ಆ ಕಾರ್ಯಕ್ರಮ ನಡೆಸಿಕೊಡ್ತೇವೆ. ಆಸಕ್ತಿ ಇರೋರು ಭಾಗವಹಿಸಿ. W W dot Ayurveda dot com ಅಂಥೇಳಿ ವೆಬ್ಸೈಟ್ ಇದೆ, ಅಲ್ಲಿ ಕೂಡ ಈ ಎಲ್ಲ ವಿಡಿಯೋಗಳು ಕೂಡ ಅಲ್ಲಿ ನಿಮ್ಗೆ ಸಿಗ್ತವೆ. ಆ ವೆಬ್ಸೈಟನ್ನು ವಿಸಿಟ್ ಮಾಡಿ. ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.